అందరికీ నమస్కారం సువ్వి సువ్వి సువ్వాలమ్మ నవ్వుచు దేవకి నందను గనియే అనే అన్నమాచార్య కీర్తన శుద్ధధన్యాసి రాగం ಸುವಿ ಸುವಿ ಸುವಾಲಮ್ಮ ನವೂಚು ದೇವಕಿ ನಂದನು ಗನಿಯೆ ಸುವಿ ಸುವೀ ಸುವಾಲಮ್ಮ ನವೂಚು ದೇವಕಿ ನಂದನು ಗನಿಯೇ ಸುವಿ ಸುವೀ ಸುಾಲಮ್ಮ ನೋವು ದೇವಕಿ ನಂದನು ಗನಿಯೇ ಸೆಸಿೊಡಚೆ ಅಲಸಂಬುಲು ಗಡಚೆ ದಿಸಲ ದೇವತಲ ದಿಗುಳ್ಳು ದಿ ಗುಳ್ಳು ವಿಡಚೆ ಸೆಸಿಬೊಡಚೆ ಅಲಸಂ ಗಡಚೆ ದಿಸಲ ದೇವತಲ ದಿಗುಳ್ಳು ದಿ ಗುಳ್ಳು ವಿಡಚೆ ಸುವಿ ಸೂವಿಲಮ್ಮ ನವೂಚು ದೇವ ಕಿ ನಂದನು ಗನಿಯೇ ಸುವಿ ಸುವ್ವೀ ಸುವಾಲಮ್ಮ ನವಚು ದೇವ ಕಿ ನಂದನು ಗನಿಯೇ గగురు పొడచె లోకము విధి విడిచే మొగలు కురియ గనుయ నడిచే గగురు పొడచె లోకము విధి విడిచే మొగలు కురియ గనుయ నడిచే సువ్వి సువ్వి సువాళమ్మ నవ్వుచు దేవకి నందను గనియే సువ్వి సువ్వి సువాళమ్మ నవ్వుచు దేవకి నందను గనియే ಕಾವಿರಿ ವಿರಿಸೆ ಸುಡುಗಿನಿಸೆ ವಾವಿರಿ ಪೂವುಲವಾನ ಕುರಿಸೆ ಕಾವಿರಿ ವಿರಿಸೆ ಸುಡುಗಿನಿಸೆ ವಾವಿರಿ ಪೂವುಲವಾನ ಕುರಿಸೆ ಸುವಿ ಸುವಿ ಸುವಾಲಮ್ಮ ನವು ದೇವಕಿ ನಂದನು ಸುವಿ ಸುವ್ವಿ ಸುವೀಸುವಾಲಮ್ಮ ನವು ದೇವಕಿ ನಂದನು ಗಣಿಯೇ ಕಲಿಜಾರೆ ವೆಂಕಟಪತಿ ಮೀರೆ ಅಲಮೇಲ್ ಮಂಗಕು ಅಲುಕಲು ತೀರೆ ಕಲಿಜಾರೆ ವೆಂಕಟಪತಿ ಮೀರೆ ನಾಚಾರಮ್ಮಕೂ ಅಲುಕಲು ತೀರೇ ಸುವ್ವೀಸುವೀಸುವಾಲಮ್ಮ ನೋವು ಚು ದೇವಕಿ ನಂದನು ಗನಿಯೇ ಸುವ್ವೀ ಸುವಾಲಮ್ಮ ನೌವುಚು ಚು ದೇವಕಿ ನಂದನು ಗನಿಯೇ ಚು ದೇವಕಿ ನಂದ ನಂದನು ಗಣಿಯೇ ನೋವು ಸುಧೇವಕಿ